ಸಿ ಪರೀಕ್ಷೆ ಎರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾರೆಲ್ಲ ತೃತೀಯ ಭಾಷೆ ಹಿಂದಿಯಲ್ಲಿ ಸ್ಕೋರಿಂಗ್ ಆಗಿ ಅಥವಾ ಪಾಸಿಂಗ್ ಆಗಿ ಪರೀಕ್ಷೆನ ತೆಗೆದುಕೊಂಡಿದ್ದೀರಿ, ಅವರಿಗಾಗಿ ವಿಡಿಯೋವನ್ನು ಕೊಡ್ತಾ ಇದ್ದೀವಿ. ಸೊ ಖಂಡಿತವಾಗಿ ನಮ್ಮ ವಿಡಿಯೋಗಳು ನಿಮಗೆ ಬೆನಿಫಿಟ್ ಆಗ್ತವೆ. ಎಲ್ಲ ವಿಷಯಗಳಲ್ಲಿ ಬರ್ತಾ ಇದ್ದಾವೆ, ಅವುಗಳನ್ನು ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇದರ ಪಿ ಡಿ ಎಫನ್ನು ನಮ್ಮ ವಾಟ್ಸಪ್ ಗ್ರಾ ವಾಟ್ಸಪ್ ಚಾನಲು ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿರ್ತಾರೆ. ಸೊ ಖಂಡಿತವಾಗಿ ನೋಡಿ, ಅವುಗಳನ್ನ ಬೆನಿಫಿಟ್ ಪಡ್ಕೊಳ್ರಿ. ಸೊ ಒಂದು ಅಂಕಂತೂ ಕೂಡ ಅನ್ಯ ವಚನ ರೂಪದಲ್ಲಿ ಬರ್ತದೆ. ಸೊ ಅದರಲ್ಲಿ ಕೊಟ್ಟ ಶಬ್ದಗಳಲ್ಲಿ ಯಾವುದು ಏಕವಚನ ಅಥವಾ ಯಾವುದು ಬಹುವಚನ ಅಥವಾ ಕೊಟ್ಟ ಶಬ್ದದ ಬಹುವಚನ ರೂಪ ಏನು ಅಂತಲೂ ಕೂಡ ಕೇಳ್ಬೋದು. ಸೊ ಇಂಪಾರ್ಟೆಂಟ್ ಇದ್ದಾವೆ, ನೋಡ್ಕೊಳ್ರಿ. ಸೊ ನೀತಿ ನೀತಿಯ, ಸಂಸ್ಕೃತಿ ಸಂಸ್ಕೃತಿಯ, ರೀತಿ ರೀತಿಯ, ಕಹಾನಿ ಕಹಾನಿಯ, ಕಲಿ ಕಲಿಯ, ಡಾಲಿ ಡಾಲಿಯ, ಪತ್ತಿ ಪತ್ತಿಯ, ನದಿ ನದಿಯ, ಕೃತಿ ಕೃತಿಯ, ಮಾಲಾ ಮಾಲಾಯೆ, ಕಲಾ ಕಲಾಯೆ, ಯೋಜನಾ ಯೋಜನಾಯೆ, ಕಕ್ಷಾ ಕಕ್ಷಾಯೆ, ಕಿತಾಬ್ ಕಿತಾಬೆ, ಪುಸ್ತಕ್ ಪುಸ್ತಕೆ, लिफाफा लिफाफे, दायरा दायरे, पैसा पैसे, कमरा कमरे, खिलौना खिलौने, शीशा शीशे, कपड़ा कपड़े, जगह जगहे, चीज़ चीज़ें, सड़क सड़कें, बात बातें, चादर चादरें, चट्टान चट्टाने, घर घर, लोग लोग. ಇನ್ನು ವಿಲೋಮ ಶಬ್ದಗಳನ್ನು ನೋಡಿ, ಯಾವೆಲ್ಲ ಇಂಪಾರ್ಟೆಂಟ್ ಇದಾವಂತಂದರೆ ಅಮೀರ್ ಗರೀಬ್, ಸ್ವೀಕಾರ ಅಸ್ವೀಕಾರ, ಜ್ಞಾನ ಅಜ್ಞಾನ, ಸೀಮಿತ ಅಸೀಮಿತ, ಮುಷ್ಕಿಲ್ ಆಸಾನ್, ಸಜ್ಜನ್ ದುರ್ಜನ್, ಖರೀದನಾ ಬೇಚನಾ, ಸಹಯೋಗ ಅಸಹಯೋಗ, ಹಾರ್ ಜೀತ್, ದೀನ್ ರಾತ್, ಸಫಲ ಅಸಫಲ, ಶಾಂತಿ ಅಶಾಂತಿ, ಶಿಕ್ಷಿತ ಅಶಿಕ್ಷಿತ, ಸ್ಥಿರ ಅಸ್ಥಿರ, ಇಮಾನ್ ಬೆ ಇಮಾನ್, ಸದಾಚಾರ ದುರಾಚಾರ, ಧರ್ಮ ಅಧರ್ಮ, ವಿನಯ ಅವಿನಯ, ವಿಶ್ವಾಸ ಅವಿಶ್ವಾಸ, ಜನ್ಮ ಮರಣ. ಅದೇ ತನಾಗಿ ಲಿಂಗಗಳನ್ನು ಸಹಿತ ಕೇಳ್ಬೋದು. ಸೊ ಫಸ್ಟ್ದಲ್ಲಿ ಇರ್ತಕ್ಕಂಥದ್ದು ಪುಲ್ಲಿಂಗ ಇದ್ದಾವೆ, ಅದ್ರ ಮುಂದ್ಗಡೆ ಇರ್ತಕ್ಕಂಥದ್ದು ಸ್ತ್ರೀಲಿಂಗ, ಅದು ಕೂಡ ಗೊತ್ತಿರಲಿ. ಮಾಲೀಕ್ ಮಾಲ್ಕಿನ್, ಮೋರ್ ಮೋರನಿ, ಬೇಟಾ ಬೇಟಿ, ಆದ್ಮಿ ಔರತ್, ಭಾಯಿ ಬಹನ್, ನರ್ ನಾರಿ, ಹಾತಿ ಹಾತಿನ್, ಹತಿನಿ ಅಂತಲೂ ಕೂಡ ಬರೀತಾರೆ. ಬೈಲಿದೆ. ಸೊ ಬೈಲ್ದು ಏನಾಗ್ತದಪ್ಪ ಅಂತಂದ್ರೆ ಎಸ್ ಗಾಯ್, ಶೇರ್ ಶೇರ್ಣಿ, ಬೈಸಾ ಬೈಸ್ ಆಗ್ತದ, ಮಯೂರ ಮಯೂರಿ ಆಗ್ತದ, ಲೇಖಕ್ ಲೇಖಿಕಾ, ಪಿತಾ ಮಾತಾ, ಬಾಲಕ್ ಬಾಲಿಕಾ, ಕವಿ ಕವಯಿತ್ರಿ, ಎಸ್ ಶ್ರೀಮಾನ್ ಶ್ರೀಮತಿ, ಪಂಡಿತ್ ಪಂಡಿತಾಯಿನ್, ಶಿಷ್ಯ ಶಿಷ್ಯ, ಲಡ್ಕ ಲಡ್ಕಿ, ಬಾಪ್ ಮಾ ಅಂತ ಬರ್ತದೆ. ಸೊ ಇದನ್ನು ಕೂಡ ನಿಮಗೆ ಗೊತ್ತಿರಲಿ. ಇನ್ನು ಪ್ರೇರಣಾರ್ಥಕ ಬಹಳ ಈಸಿ ಇರ್ತಾವ. ಕೊಟ್ಟ ಶಬ್ದಗಳಲ್ಲಿ ಆನಾ ಪ್ರತ್ಯಯದಿಂದ ಕಡೆ ಆಗಬೇಕು. ಫಸ್ಟ್ ಏನಾಗಬೇಕು ಅಂದ್ರೆ ಹ್ರಸ್ವ ಸ್ವರ ಇರಬೇಕು, ಅದು ಕೂಡ ಗೊತ್ತಿರಲಿ. ಸೀಖ್ನಾ ಇದೆ, ಇದರ ಪ್ರಥಮ ಪ್ರೇರಣಾರ್ಥಕ ಸಿಖಾನಾ, ಜಗನಾ ಜಗಾನ, ಪೀನಾ ಇದೆ ಪಿಲಾನಾ, ಗಿರ್ನಾ ಗಿರಾನಾ, ಚಲನಾ ಚಲಾನಾ, ಜಾಗ್ನಾ ಜಗಾನ, ಪಡನಾ ಪಢಾನಾ, ಲಗ್ನ ಲಗಾನ, ರೋನಾ ರುಲಾನಾ, ಕರ್ಣ, ಕರಾನ. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಪ್ರೇರಣಾರ್ಥಕ ಕ್ರಿಯಾ ಇತ್ತು. ಇನ್ನು ಸಂಧಿಗಳು ನೋಡ್ರಿ, ದೀರ್ಘ ಸಂಧಿಗಳು ಏನಾಗಿರ್ತಾವು? ಆ, ಇ, ಉ, ರಿ ಮಾತ್ರ ಇರ್ತವೆ. ಸೊ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಪರ್ವತಾವಲಿ, ಜಲಾಶಯ, ಸಹಾನುಭೂತಿ ಇದೆ. ನೆಕ್ಸ್ಟ್ ಗಿರೀಶ, ವಿದ್ಯಾಲಯ, ಕವೀಂದ್ರ. ಇನ್ನು ಗುಣಸಂಧಿಗಳು ಎ, ಓ, ರಿ ಮಾತ್ರ ಇರ್ತವೆ. ಮ್ಯಾಲ ಒಂದ ಬಡಗಿತ್ತಂದ್ರೆ ಗುಣಸಂಧಿ ಅಂತೀವಿ. ಗಣೇಶ, ಪರೋಪಕಾರ, ವಾರ್ಷಿಕೋತ್ಸವ. ವೃದ್ಧಿ ಸಂಧಿ ಅಂದ್ರೆ ಮೇಲೆ ಐ ಮಾತ್ರ ಅಥವಾ ಔ ಮಾತ್ರ ಇರ್ತದೆ. It means ಎರಡು ಬಡಗಿ ಇರ್ತಾವೆ. ಸದೈವ, ಏಕೈಕ, ಪರಮೌಷಧ, ವನೌಷಧ. ಎನ್ ಸಂಧಿ ಅಂದ್ರೆ ಯ ವ ಬೀಚ್ ಮೇ ಆತಾ ಹೇ ಅಂತ ಕೇಳಿದ್ದಾರೆ. ಸೊ ಯ ಮತ್ತು ವ ಅಂತಕ್ಕಂಥದ್ದು ಮಧ್ಯದಲ್ಲಿ ಬರ್ತವೆ. ಅದರ ಅರ್ಥ ಏನಪ್ಪ ಅಂದರೆ ಇವು ಬೇರೊಂದು ಅಕ್ಷರ ಜೊತೆಗೆ ಒತ್ತಕ್ಷರದಲ್ಲಿ ಸಹಕಾರಿಯಾಗ್ತವೆ. ಅತ್ಯಂತ, ಅತ್ಯಧಿಕ, ಪ್ರತ್ಯುಪಕಾರ ಅಂತ ಬರಿಬೋದು. ಇನ್ನು ಸಮಾಸಗಳಲ್ಲಿ ಕೂಡ ಭಾಳ ಈಸಿಯಾಗಿ ಗುರುತಿಸ್ತಕ್ಕಂಥ ಸಮಾಸಗಳು ಮೂರು. ದ್ವಿಗು ಸಮಾಸದಲ್ಲಿ ಮೊದಲ ಪದ ಸಂಖ್ಯಾವಾಚಕ ಇರ್ತದ. ಪಂಚವಟಿ, ಪಂಚ ಅಂದ್ರೆ ಐದು, ದೋಪಹರ್, ದೋ ಅಂದರೆ ಎರಡು, ಚೌಮಾಸ, ಶತಾಬ್ದಿ. ಪೂರ್ವ ಪದ ಸಂಖ್ಯಾವಾಚಕ ಇತ್ತಂದ್ರೆ ಅದನ್ನು ದ್ವಿಗು ಸಮಾಸ ಅಂತ ಕರಿತೀವಿ. ದ್ವಂದ್ವ ಸಮಾಸದಲ್ಲಿ ಮಧ್ಯದಲ್ಲಿ ಯೋಜಕ ಚಿಹ್ನೆ ಇರ್ತದ, ಹೈಪನ್ ಇರ್ತದ, ಒಂದು ಗೆರೆ ಇರ್ತದ. ಈಸಿಯಾಗಿ ಹೇಳ್ಬೋದು ಅಂದ್ರೆ ರಾತ್ ದಿನ್, ದೇಶ್ ವಿದೇಶ್, ಮಾತಾ ಪಿತಾ, ಸೀತಾರಾಮ್, ರಾಜಾ ರಾಣಿ, ಪಾಪ ಪುಣ್ಯ. ಇನ್ನು ತತ್ಪುರುಷ ಸಮಾಸದಲ್ಲಿ ಏನಾಗ್ತಾವಪ್ಪ ಅಂದ್ರೆ ಈ ಸಮಾಸ ಪದಗಳನ್ನು ಮಾಡಿದಾಗ ನಡುವೆ ಕಾರಕ ಚಿಹ್ನೆಗಳು ಲೋಪವಾಗ್ತಾವ. ಜಲಪ್ರಪಾತ, ರಾಜವಂಶ, ಜಲಧಾರ, ರಾಜಮಹಲ, ಸತ್ಯಾಗ್ರಹ, ಕಾರ್ಯಕುಶಲ. ಇನ್ನು ವಿರಾಮ ಚಿಹ್ನೆಗಳಂತ ಕೂಡ ಬರೀ ಗುರುತಿಸೋದಾದ ಒಂದು ಮೂರೇ ಮೂರು ಭಾಳ ರಿಪೀಟೆಡ್ ಆಗಿ ಕೇಳ್ತಾರೆ. ಒಂದು ಪೂರ್ಣ ವಿರಾಮ ನೆನಪಿರಲಿ, ನೆಕ್ಸ್ಟ್ ಇರ್ತಕ್ಕಂಥದ್ದು ಪ್ರಶ್ನವಾಚಕ ನೆನಪಿರಲಿ, ಆಮೇಲೆ ಇರೋದು ವಿಸ್ಮಯಾದಿ ಬೋಧಕ ಅಥವಾ ಭಾವಸೂಚಕ ನೆನಪಿರಲಿ. ಮ್ಯಾಕ್ಸಿಮಮ್ ಇವ ಕೇಳ್ತಾರೆ. ಕೆಲವೊಂದ್ಸಲ ವಾಕ್ಯಗಳನ್ನು ಕೊಟ್ಟ ಪೂರ್ಣವಾಗಿ ವಾಕ್ಯ ಅರ್ಥ ಕೊಡಾಕತ್ತಿತ್ತಂದ್ರೆ ಪೂರ್ಣ ವಿರಾಮ ಹಾಕ್ರಿ. ಪ್ರಶ್ನೆಗಳನ್ನ ಕೇಳ್ತಾ ಇತ್ತಂದ್ರೆ ಪ್ರಶ್ನವಾಚಕ ಚಿಹ್ನೆ ಬರಲಿ, ಭಾವನೆಗಳು ವ್ಯಕ್ತವಾಯ್ತಂದ್ರೆ ಭಾವಸೂಚಕ ಅಥವಾ ವಿಸ್ಮಯಾದಿ ಬೋಧಕ ಬರಲಿ, ಅದು ಕೂಡ ನಿಮಗೆ ಗೊತ್ತಿರಲಿ. ಇನ್ನು ಭಾಳ ಈಸಿಯಾಗಿರ್ತಕ್ಕಂಥದ್ದು ಏನಿರ್ತಾವಪ್ಪ ಅಂದ್ರೆ ಕಾರಕ ಚಿಹ್ನೆಗಳು, ಪುಸ್ತಕದ ವಾಕ್ಯಗಳು ಇರ್ತಾವೆ. ಭಾರತ್ ಡ್ಯಾಶ್ ನಾರಿ ಕಾ ಸ್ಥಾನ್ ಪೂಜನೀಯ ಹೇ ಮೇ. अब्दुल कलाम का जन्म रामेश्वरम डैश हुआ में। दोस्तों ने सांप डैश रोका को। अब्दुल कलाम का जन्म रामेश्वरम डैश हुआ में। दुकानदार ने सेब लिफाफे डैश रख दिया में। देश को तुम डैश गर्व है पर। आज डैश दुनिया विचित्र और नवीन है की। गाड़ी आने डैश देर है में। बालकों डैश टोली बनती है की। रमेश कलम डैश पत्र लिखता है से। ಇಂಟರ್ನೆಟ್ ಡ್ಯಾಶ್ ಮತ್ಲಬ್ ಕ್ಯಾ ಹೇ ಅಂತ ಕೇಳಿದರೆ ಕಾ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಇಷ್ಟು ಗ್ರಾಮರಲ್ಲಿ ನೀವು ಏನು ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ಚೆನ್ನಾಗಿ ಪ್ರಾಕ್ಟೀಸ್ಗಳನ್ನು ಮಾಡಿ ಅಂಕಗಳನ್ನು ತೆಗೆದುಕೊಳ್ಳಬೇಕಾಗಿತ್ತು. ಓಕೆನಾ?
ಇನ್ನು ನೆಕ್ಸ್ಟ್ ನಿಬಂಧ ಲೇಖನಕ್ಕೆ ಹೋಗೋಣ. ನಾಲ್ಕು ಮಾರ್ಕ್ಸ್ ಕ್ವಶನ್ಸ್ಗಳು ಬರ್ತಾವೆ. ಸೊ ಎಂಟು ಮಾರ್ಕ್ಸ್ಗೆ ಬರ್ತಕ್ಕಂಥ ಗ್ರಾಮರ್ ಹೇಳಿದ್ದೀನಿ, ಇವಾಗ ನಾಲ್ಕು ಮಾರ್ಕ್ಸ್ ಕಡೆ ಹೋಗ್ತಾ ಇದ್ದೀನಿ. ಕಂಪಲ್ಸರಿ ಇಂಟರ್ನೆಟ್ ಮತ್ತು ಜನಸಂಖ್ಯಾ ವೃದ್ಧಿ ಎರಡನ್ನ ಬೈಪಾಟ್ ಮಾಡಲೇಬೇಕು. ಈ ಇಂಟರ್ನೆಟ್ಕ ಮಹತ್ವ, ಇಂಟರ್ನೆಟ್ ನಿಬಂಧ ಓದಿದರೆ ಇದ್ರಿಗೆ ನಾಲ್ಕು, ಈ ಪಾಠಕ್ಕೆ ನಾಲ್ಕು ಅಂಕ, ಎಂಟು ಅಂಕಗಳು ಬರ್ತಾವೆ. ಸೊ ಯಾವುದೇ ಒಂದು ನಿಬಂಧ ಬರೆಯುವಾಗ ಮೊದಲು ಪ್ರಸ್ತಾವನೆ ಬರಿಬೇಕು. ಇಲ್ಲಿ ಡೈರೆಕ್ಟ್ ವ್ಯಾಖ್ಯೆ ಕೊಟ್ಟಿದ್ದಾರೆ, ನೆನಪಿರಲಿ. आज का युग इंटरनेट का युग है। इंटरनेट अनगिनत कंप्यूटरों का, कई अंतर्जालों का एक दूसरे से संबंध स्थापित करने का जाल है। उपयोगಗಳು: यह अत्यधिक जीवन शैली का, आधुनिक जीवन शैली का अंग बन गया है। इसके बिना संचार और सूचना दोनों ही क्षेत्र ठप पड़ जाते हैं। ಇನ್ನು ವಿಶೇಷತೆ ಒಳಗೆ ಲಾಭಗಳನ್ನು ಬರೆದಿದ್ದಾರೆ. ಸೊ ಅದು ಸೂಚನಾ ಮತ್ತು ಸಂಚಾರ ಕ್ಷೇತ್ರ ಆಗಿರ್ಬೋದು, ಇ ಬ್ಯಾಂಕಿಂಗ್ ಆಗಿರ್ಬೋದು, I T ಮತ್ತು I T S ಆಗಿರ್ಬೋದು, ಸೋಷಿಯಲ್ ನೆಟ್ವರ್ಕಿಂಗ್ ಆಗಿರ್ಬೋದು, ಇ ಗವರ್ನೆನ್ಸ್ ಆಗಿರ್ಬೋದು. ಇವೆಲ್ಲವುಗಳನ್ನು ನೀವು ಏನು ಮಾಡಬೇಕಾಗಿತ್ತಪ್ಪ ಅಂದ್ರೆ ಒಂದು ಎರಡೆರಡು ಲೈನ್ದಲ್ಲಿ ಬರಿಬೇಕು. ಆಲ್ರೆಡಿ ಪಾಸ್ ಮಾಡಿ ನೋಡ್ಕೊಡ್ರಿ. ಲಾಸ್ಟ್ ಉಪಸಂಹಾರ, इंटरनेट आज के जीवन में बहुत महत्वपूर्ण अंग बन गया है, सभी क्षेत्र में इंटरनेट का योगदान बड़ा है ಅಂತ ಇಷ್ಟು ಬರೆದ್ರು ಕೂಡ ನಿಮಗೆ ಮೂರು ಮಾರ್ಕ್ಸ್ ಕೊಡ್ತಾರೆ. ಸ್ವಲ್ಪ ಪಾಸ್ ಮಾಡ್ಕೊಡ್ರಿ, ನೀಟಾಗಿ ಪ್ರಸ್ತಾವನಾ, ಲಾಭ, ಹಾನಿ, ಉಪಸಂಹಾರಗಳನ್ನು ಕಲ್ಕೊಂಡ್ರು ಕೂಡ ಮಾರ್ಕ್ಸ್ಗಳನ್ನು ತಗೋತೀರಿ. ಇನ್ ಕೇಸ್ ಅದು ಇಂಟರ್ನೆಟ್ ಇಲ್ಲಾಂದರೆ ಜನಸಂಖ್ಯಾ ವೃದ್ಧಿ ಒಂದು ನೋಡ್ಕೊಂಡು ಹೋಗಿ. ಸೊ ಪ್ರಸ್ತಾವನಾದಲ್ಲಿ ಏನು ಬರೀತೀರಿ? भारत की बढ़ती जनसंख्या काफ़ी गंभीर समस्या है। इसके कारण विकास भी इसके सामना बढ़ना है, लेकिन यह आसान नहीं है। इससे उद्भव उद्भव होने वाली समस्याओं में मुख्य है रोटी, कपड़ा और मकान की है। इन सब के लिए उद्योग आयोजन करना भी सरकार के लिए मुश्किल हो गया है। क्षेत्र की दृष्टि से विश्व का सातवां देश है, लेकिन जनसंख्या की दृष्टि से दूसरे स्थान पर भारत है। भारत की जनसंख्या एक सौ पच्चीस करोड़ से अधिक है। दो हज़ार बीस तक कई गुना ज़्यादा होगी ಅಂತ ಕೇಳಿದ್ದಾರೆ. ಇನ್ನು ಕಾರಣಗಳನ್ನು ಇದ್ದಾವೆ. ಸೊ ಕಾರಣಗಳಲ್ಲಿ ನೀವು ಅಂಧವಿಶ್ವಾಸ, ರೂಢಿವಾದಿತ, ಪರಿವಾರ ನಿಯೋಜನ, ಓಕೆ, ಇವುಗಳನ್ನು ನೀವು ಬರೀರಿ. ಇನ್ನು ಪರಿಣಾಮಗಳಲ್ಲಿ ಏನಾಗ್ತದ? ಪ್ರಗತಿ ಕುಂಠಿತ ಹೋನ, ಆಮೇಲೆ ಬೇರೋಜ್ಗಾರಿ ಆಗ್ತದ, ಸೊ ಮೂಲ ಅವಶ್ಯಕತಾओं की ಕಮ್ಮಿ, ಬಿಮಾರಿಯಾ ಫೈಲ್ನ, ಮಹಂಗಾಯಿ ಬಡನ. ಇನ್ನು ಲಾಸ್ಟ್ ಏನಪ್ಪ ಅಂದ್ರೆ ಉಪಸಂಹಾರಗಳಲ್ಲಿ ಏನು ಬರೀತೀರಿ? देश के विकास में जनसंख्या की वृद्धि एक बहुत की बड़ी बाधा है। यातायात, शिक्षा, रोजगार आदि क्षेत्रों में सिर दर्द बन गया है। इसका एक ही उपाय है, देश का प्रत्येक नागरिक इसका हल करने में भी भागीदार हो तो इस समस्या को हल कर सकते हैं ಅಂತ ಬರೆದ್ರೆ ಸಾಕು. ಸೊ ಎರಡೇ ನಿಬಂಧಗಳನ್ನು ಕೊಟ್ಟಿದ್ದೀನಿ, ಒಂದು ಇಂಟರ್ನೆಟ್, ಇನ್ನೊಂದು ಜನಸಂಖ್ಯಾ ವೃದ್ಧಿ. ಕರ್ನಾಟಕಕ್ಕೆ ಮಹತ್ವ ಅಂತಕ್ಕಂಥದ್ದು ಆಲ್ರೆಡಿ ನಿಮ್ಮ ಪುಸ್ತಕದಲ್ಲಿದೆ. ಸೊ ಅಲ್ಲಿನೂ ಕೂಡ ನೀವೇನು ಮಾಡ್ಬೋದು, ಕರ್ನಾಟಕದಲ್ಲಿರ್ತಕ್ಕಂಥ ಪ್ರಾಕೃತಿಕ ಸೌಂದರ್ಯ, ಕರ್ನಾಟಕದಲ್ಲಿರ್ತಕ್ಕಂಥ ಭಾಷೆ ಮತ್ತು ಸಂಸ್ಕೃತಿ, ಲಾಸ್ಟ್ ಸಾಹಿತ್ಯಕಾರರದ್ದೇನಂತಕ್ಕಂಥ ಒಂದು ಮೂರು ಪಾಯಿಂಟ್ಸ್ಗಳನ್ನು ಬರಿಬೋದು. ಸೊ ಫಸ್ಟ್ ಪ್ಯಾರಾಗ್ರಾಫಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ, ಇದು ಪ್ರಾಕೃತಿಕ ಸೌಂದರ್ಯ ಅದ, ಓಕೆನಾ. ಆಮೇಲೆ ನೆಕ್ಸ್ಟ್ ಇರ್ತಕ್ಕಂಥದ್ದು ಏನದಪ್ಪ ಅಂತಂದ್ರೆ ಇಲ್ಲಿರ್ತಕ್ಕಂಥ ವಾಸ್ತುಶಿಲ್ಪ ಮತ್ತು ಶಿಲ್ಪಕಲಾ ಬಗ್ಗೆ ಅದ. ಓಕೆ, ಇನ್ನು ನೆಕ್ಸ್ಟ್ ಲಾಸ್ಟ್ ಸಾಹಿತ್ಯಕಾರರ ದೇನಗಳಲ್ಲಿನೂ ಕೂಡ ನೀವು ಬರೆದ್ರೆ ಸೊ ನಿಮ್ದು ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗಿ ಆಗ್ತದೆ. ಇಷ್ಟು ಮೂರು ನಿಬಂಧಗಳನ್ನು, ಇಂಟರ್ನೆಟ್, ಜನಸಂಖ್ಯಾ, ಕರ್ನಾಟಕ ಸಂಪದ, ಸೊ ಮೂರರಲ್ಲಿ ಒಂದಂತೂ ಕೂಡ ನೀವು ನಾಲ್ಕು ಮಾರ್ಕ್ಸಿಗೆ ಬರಿತೀರಿ. ಇನ್ನು ನೆಕ್ಸ್ಟ್ ಫ್ರೆಂಡ್ಸ್ ನಾವೇನು ಮಾಡೋಣ ಅಂದರೆ ನಿಬಂಧಕ್ಕೆ ಹೋಗೋಣ. ಐದು ಮಾರ್ಕ್ಸಿಗೆ ನಿಬಂಧ ಇದೆ. ಸೊ ನಿಮಗೆ ಏನೂ ಕ್ವಶನ್ ಪೇಪರ್ ಗೊತ್ತಾಗಲಿಲ್ಲ ಅಂದ್ರೆ ಲಾಸ್ಟ್ ಮೂವತ್ತೆಂಟನೇ ಪ್ರಶ್ನೆ ಹಾಕ್ರಿ. ಎಸ್, ಇದು ಹೆಂಗೈತೆ ಹಂಗೆ ಬರೀರಿ. ಸೊ ಖಂಡಿತವಾಗಿ ನಿಮಗೆ ಏನು ಮಾಡ್ತಾರಪ್ಪ ಅಂತಂದ್ರೆ ಒಂದು ನಾಲ್ಕು ಮಾರ್ಕ್ಸ್ ಆದರೂ ಕೊಟ್ಟೆ ಕೊಡ್ತಾರೆ. ಸೊ ಏನು ಕಂಡುಹಿಡಿಬೇಕು? ಮೊದಲಿಗೆ ಯಾವ ಕಾರಣ ಇದೆ, ಎಷ್ಟು ದಿನ ಇದೆ, ಯಾರಿಗೆ ಬರಿಬೇಕು ಅನ್ನೋದನ್ನು ಕಂಡುಹಿಡಿಬೇಕು. ಸೊ ಭಾಳ ಈಸಿ ಅದ, ನಿಮಗೆ ಓದಾಕ ಬರ್ತಿತ್ತಂದ್ರೆ ಅದನ್ನು ಸ್ವಲ್ಪ ಹಿಂಟ್ಸ್ಗಳನ್ನು ನೋಡ್ರಿ, ಇಲ್ಲಾಂದರೆ ಆ್ಯಸ್ it is ಆಗಿ ಬರೀರಿ. ಇಲ್ಲಿ ಏನು ಕೇಳಿದ್ದಾರೆ? ಕೋಯಿ ಸಹಕಾರನ್ ದೇತೆ ಹುಯೆ, ಯಾವುದೇ ಆದರೂ ಕಾರಣ ಕೊಡ್ರಿ. ಯಾರಿಗೆ ಬರೀರಿ? ಪ್ರಧಾನ ಅಧ್ಯಾಪಕಕ್ಕೆ. ಎಷ್ಟು ದಿನ? ತೀನ್ ದಿನ ಅಂತ ಕೇಳಿದ್ದಾರೆ. ಸೊ ಮೂರು ಪಾಯಿಂಟ್ಸ್ಗಳು ನಮಗೆ ಸಿಕ್ಕಿದ್ದು. ಫಸ್ಟ್ ಲೆಟರ್ ಬರೆಯೋ ಹೊತ್ನಾಗ ಸ್ಟಾರ್ಟ್ ಏನು ಮಾಡ್ಬೇಕಂದ್ರೆ ಈ ಕಡೆ ಪ್ರೇಷಕ್ ಹಾಕಬೇಕು, ಅಲ್ಲಿ ನಿಮ್ಮದೇ ಹೆಸರು ಬರೀರಿ, ನಿಮ್ಮ ತರಗತಿ ದಸ್ವಿ ಕಕ್ಷ, ಶಾಲೆ ಹೆಸರು, ಊರ ಹೆಸರು ಬರೀರಿ. ಇದೇ ಪ್ರೇಷಕ್ ಸರ್ ಸಕಟ್ ಏನು ಬರೀರಪ್ಪ ಅಂದ್ರೆ ಸ್ಟೇಟ್ ಮುಂದೆ ದಿನಾಂಕ ಬರೀರಿ, ನೀವು ಪರೀಕ್ಷೆ ಯಾವ ತಾರೀಕಿಗೆ ಬರೆಯಕತ್ತೀರಿ ಅದನ್ನು ಬರೀರಿ. ಇನ್ನು ಯಾರಿಗೆ ಬರಿ ಅಂದಿದ್ದಾರೆ? ಪ್ರಧಾನ ಅಧ್ಯಾಪಕದ. ಸೊ ಸಿಂಪಲ್ ಆಗಿ ಸೇವಾಮಿ ಅಂತ ಬರೀರಿ, ಪ್ರಧಾನ ಅಧ್ಯಾಪಕ್, ಶಾಲೆ ಹೆಸರು, ಊರ ಹೆಸರು. ಇನ್ನು ಲಾಸ್ಟ್ ಇಲ್ಲಿ ಮಹೋದಯ ಅಂತ ಬರೆದು ವಿಷಯ छुट्टी मांगते हुए ಅಂತ ಒಂದು ಬರೆದು ಫುಲ್ ಸ್ಟಾಪ್ ಕೊಡ್ರಿ ಸಾಕು. ಇನ್ನು ಏನು ಬರಿಬೇಕು? आपसे निवेदन है कि मुझे मेरे बड़े भाई की शादी में जाना है, इसलिए मैं आज से तीन दिन तक स्कूल नहीं आ सकता, कृपया इस दिन से इस दिन तक छुट्टी देने की कृपा करें. ಅಲ್ಲಿ ಮ್ಯಾಲೆ ಇಪ್ಪತ್ತಾರು ಹನ್ನೆರಡು ಅಂತ ಐತಿ. ಸೊ ಅವ್ರು ಏನು ಮಾಡಿದ್ದಾರೆ ಅಂದ್ರೆ ಮೂರು ದಿವಸ ಅಂದ್ರೆ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮೂರು ದಿನ ಕೇಳಿದ್ದಾರೆ. ಯಾಕಂದ್ರೆ ಅವ್ರು ಮೂರ ದಿನ ಚುಟ್ಟಿ ಪತ್ರ ಬರಿ ಅಂತ ಹೇಳಿದ್ದಾರೆ, ಅದು ಕೂಡ ಗೊತ್ತಿರಲಿ. ಆಮೇಲೆ ಲಾಸ್ಟ್ ಈ ಕಡೆ ಏನು ಬರಿಬೇಕಪ್ಪ ನೀವು ಅಂದ್ರೆ ಧನ್ಯವಾದ ಸಹಿತ ಈ ಕಡೆ ಆಪ್ಕಾ ಪುತ್ರ ಅ ಬ ಕ ಅಂತ ಬರೆದ್ರೆ ಸೊ ನಿಮ್ಮ ಪ್ರಶ್ನೆ ಉತ್ತರ ಸರಿ ಆಗ್ತದೆ. ಇಷ್ಟು ಚುಟ್ಟಿ ಪತ್ರವನ್ನು ಬರೀರಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಸೊ ವ್ಯಾಕರಣಗಳನ್ನು ಹೇಳಿದ್ದೀನಿ, ಪ್ರಬಂಧ ಅಂದರೆ ನಿಬಂಧ ಹೇಳಿದ್ದೀನಿ, ಪತ್ರಲೇಖನವನ್ನು ಕೂಡ ಹೇಳಿದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ತರ್ತೀನಿ. ಓ ವಿಡಿಯೋಗಳನ್ನು ನೋಡಿ ಬರೆದು ಬರೆದು ಪ್ರಾಕ್ಟೀಸ್ ಮಾಡಿ, ಖಂಡಿತವಾಗಿ ಪಾಸ್ ಆಗ್ತೀರಿ.